ಇವತ್ತು ಅಪ್ಪು ಸ್ಕೂಲಲ್ಲಿ ಒಂದು ಫಂಕ್ಷನ್ ಇದೆ, ಫಾದರ್ಸ್ ಡೇಗೋಸ್ಕರ ಇವತ್ತು ಫಂಕ್ಷನ್ನ ಇಟ್ಕೊಂಡಿದ್ದಾರೆ.
ಅದ್ರಲ್ಲಿ ನಿನ್ ಕಣ್ಮುಚ್ಕೊಂಡಿರ.
ಕಣ್ಮುಚ್ಕೊಂಡ ತೆಗಿಯಲ್ಲ. ಸರಿ, ಕಣ್ಮುಚ್ಕೋತೀನಿ.
ಸರ್ಪ್ರೈಸ್! ಅಮ್ಮ ಕಣ್ಬಿಡಿ.
ತೆಗಿಲ್ಲ ತೆಗಿಲ್ಲ.
ಹಾ.
ನೀನು ಪಾಪ ಸೇರಿ ಪ್ರೈಸ್ ತಗೊಂಬಂದ್ಬಿಟ್ರಾ? ಹಾಯ್ ಹಾಯ್ ಹೆಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavya. Welcome back to my channel. ಇವತ್ತು ಏನು ವಿಶೇಷ ಇಷ್ಟೊಂದೆಲ್ಲ ರೆಡಿಯಾಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹಾಂ, ಹೇಳ್ತೀನಿ ಮುಂದೆ ಗೊತ್ತಾಗುತ್ತೆ. ಈಗ ಟೈಮ್ ಬಂದು ಎಂಟು ಗಂಟೆ. ಅಷ್ಟರಲ್ಲಾಗಲೇ ಇವತ್ತು ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮುಗ್ದಿದೆ. ಅಪ್ಪನು ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿ ಕೂತಿದ್ದಾನೆ. ಇವತ್ತು ಅಪ್ಪು ಸ್ಕೂಲಲ್ಲಿ ಒಂದು ಫಂಕ್ಷನ್ ಇದೆ, ಫಾದರ್ಸ್ ಡೇಗೋಸ್ಕರ ಇವತ್ತು ಫಂಕ್ಷನ್ನ ಇಟ್ಕೊಂಡಿದ್ದಾರೆ. ಅಪ್ಪನು ತೋರಿಸ್ತೀನಿ, ಅವನು ಡ್ಯಾನ್ಸ್ ಕಾಂಪಿಟೇಷನ್ ಕೂಡ ಇದೆ ಅವನದು ಇವತ್ತು. ಎಲ್ಲ ರೆಡಿಯಾಗಿ ಕೂತಿದ್ದಾನೆ ಆಗಲೇ. ಅಪ್ಪು ಬೈಲಿ ಕಡೆ. ಏನಿದು ಡ್ರೆಸ್ಸು ನಿಂದು? ಹೊಸದೇ? ಯಾರು ಕೊಟ್ಟಿದ್ದು? ಹಾಂ, ನಾನು ಕೊಟ್ನಾ? ಜೋರಾಗಿ ಮತ್ತೆ ಮ್ಯಾಮು ಡ್ಯಾನ್ಸ್ ಮಾಡಿಬಿಟ್ಟಿದ್ದ, ಮತ್ತೆ ವಾಪಸ್ ಕೊಟ್ಬಿಡ್ಬೇಕು ಅವ್ರಿಗೇನೆ.
ಮ್ಯಾಮ್
ಯಾವ ಸಾಂಗ್ ಇವತ್ತು? ಪಪ್ಪನಿಗೋಸ್ಕರ ಡ್ಯಾನ್ಸ್ ಮಾಡ್ತಾ ಇರೋದಾ? ಸರಿ, ಎಲ್ಲೋಯ್ತಾ ಇದೆಯಾ ರೆಡಿಯಾಗಿ?
ಎದೆಯಾಗಿ ಒಪ್ಪಿಸ್ಕೊಳ್ತೇನೆ ನಾನು.
ಅಪ್ಪು ಸ್ಕೂಲ್ಗೆ ಹೋಯ್ತಾ ಇದೆಯಾ?
ಹ್ಞೂ
ನೀನು ಡ್ಯಾನ್ಸ್ ಮಾಡ್ತೀಯಾ?
ನಾನು
ಮಾಡ್ತೀಯಾ? ಯಾವ ಡ್ಯಾನ್ಸ್ ಮಾಡ್ತೀಯಾ?
ಸ್ಕೂಲ್.
ಸುತ್ತಾಡೋದು. ಸುತ್ತಾಡು, ಹಾಡು ಹೆಂಗೆ ಆಡ್ತೀಯ?
ಹಿಂಗೆ
ಹೆಂಗೆ? ಹ್ಞೂ, ತರಲೆ ಸುಬ್ಬಿ ಇವತ್ತು ನೋಡ್ಕೊ ಅಣ್ಣ ಹೆಂಗೆ ಡ್ಯಾನ್ಸ್ ಮಾಡ್ತಾನೆ ಅವ್ರ ಸ್ಕೂಲಲ್ಲಿ ಅಂತ. ಅಪ್ಪು ಆಮೇಲೆ ಡ್ಯಾನ್ಸ್ ಮಾಡೋದ್ರ ಜೊತೆಗೆ ಇನ್ನೊಂದು ಏನು ಸ್ಪೆಷಲ್ ಇವತ್ತು?
ಹಿಂಗೆ ಅಮ್ಮಿ ಹಿಂಗೆ ಪಪ್ಪ ದೇವರಲ್ಲಿ ಅಡುಗೆ ಮಾಡ್ತಾರೆ.
ನಿಜ ಅಡುಗೆ ಮಾಡ್ತಾರ ನಿಮ್ಮ ಪಪ್ಪ ಸ್ಕೂಲ್ಗೆ ಬಂದು?
ನಿಜ. ಹಾ,
ಏನು ಅಡುಗೆ ಮಾಡಿಸ್ತಾ ಇದ್ದಿ ಇವತ್ತು?
ಪಪ್ಪನ ಹುಡುಗಿ.
ಈ ಥರ ಅಡುಗೆ ಮಾಡ್ತಾರಾ?
ಹಾ.
ಇಲ್ಲ, ಅದು ಕಾಂಪಿಟೇಷನ್ ಐತೆ. ಫಾದರ್ಸ್ಗಳು ಬಂದು ಏನಾದರೂ ವಿತೌಟ್ ಫೈಯರ್ ಕುಕ್ ಮಾಡೋದು ಕಾಂಪಿಟೇಷನ್ ಇದೆ. ಹಾಗಾಗಿ ಇವ್ರ ಪಪ್ಪ ಕೂಡ ಹೋಗ್ತಾ ಇದ್ದಾರೆ. ಅವ್ರಿಗೆ ಅದೆಲ್ಲ ಮಾಡೋದಕ್ಕೆ ಇಷ್ಟ ಇರಲಿಲ್ಲ, ಮುಜುಗರ ಆಗ್ತಾಯಿತ್ತು. ನಾನೇ ಫೋರ್ಸ್ ಮಾಡಿ ಬಲವಂತ ಮಾಡಿ ಮಾಡು, ಅಪ್ಪಗೂ ಖುಷಿ ಆಗುತ್ತೆ ಈ ಥರ ಸ್ಕೂಲಲ್ಲೆಲ್ಲ ಏನಾದರೂ ಮಾಡಿದ್ರೆ ಅಂತ ಹೇಳಿ ಬಿಡು ಅಂತ ಹೇಳಿ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಮಾಡೋಣ ಅಂತೇಳಿ. ಇವತ್ತು ನಾವು kosambari ಮಾಡ್ತವ್ರವ್ರು ಅವರಪ್ಪ, ಹೆಸ್ರು ಬೇಳೆ kosambari ಎಲ್ಲ ರೆಡಿ ಮಾಡಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ನಾವಿಬ್ಬರು ನಾವು ಮೂರು ಜನ ರೆಡಿಯಾಗಿ ಕೂತಿದ್ದೀವಿ, ಇನ್ನೂ ಅವ್ರ ಪಪ್ಪನೇ ರೆಡಿ ಆಗಿಲ್ಲ. ಆಗ್ತಾಯಿದ್ದಾರೆ, ಬಟ್ಟೆ ಹಾಕೋತಾ ಇದ್ದಾರೆ. ಇಷ್ಟೊತ್ತಿಗಾಗಲೇ ಸ್ಕೂಲ್ಗೆ ಹೋಗಿರ್ಬೇಕಿತ್ತು, ಎಂಟು ಗಂಟೆಗೆ ಟೈಮಿಂಗ್ಸ್ ಇದ್ದಿದ್ದು, ಆಗಲೇ ಎಂಟು ಗಂಟೆ ಐದು ನಿಮಿಷ ಆಗ್ತಾ ಬಂತು.
ಅಪ್ಪು ನಡಿ, ಚಪ್ಪಲ್ ಹಾಕು ನಡಿ. ಸರಿ, ಸ್ಕೂಲ್ಗೆ ಹೋದ್ಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾವ ಥರ ಏನೇನಾಯಿತು, ಹೇಗೆಲ್ಲ ಅಡುಗೆ ಮಾಡಿದ್ರು ಅನ್ನೋದನ್ನು ಸ್ಕೂಲ್ಗೆ ಹೋಗಿ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ರೀ ರೆಡಿನಾ ಅಡುಗೆ ಮಾಡೋಕ್ಕೆ? ತಿರುಗಿ ಕಡೆ ತಿರುಗಿ ಕಡೆ ಅದ್ರಲ್ಲಿ ಏನು ಮುಜುಗರ? ಹೆಸ್ರು ಬೇಳೆ ಮಾಡೋಕ್ಕೆ ರೆಡಿನಾ? ಅಡುಗೆ ಮಾಡೋಕ್ಕೆ ರೆಡಿನಾ? ನಡಿ, ಟೈಮ್ ಆಯಿತು, ಆಗಲೇ ಎಂಟು ಹೊತ್ತಾಯ್ತು.
ಪಪ್ಪಿ ಪಪ್ಪು ಚಪ್ಪಿ ಹಾಕು.
ಸರಿ, ಬಾಯ್, ಸಿಗ್ತೀನಿ ನಿಮಗೆ. ಏನಿದು ಸ್ಕೂಲ್ ಹತ್ರ ಹೋಗಿ ಅಲ್ಲಿ ವೀಡಿಯೋ ಮಾಡಿ ತೋರಿಸ್ತೀನಿ ಅಂತೇಳಿ ಇವಾಗ ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಏನಾಯಿತು ಅಂತ ಹೇಳ್ತೀನಿ. ಸ್ಕೂಲ್ ಹತ್ರ ಹೋಗ್ತಿದ್ದಂಗೆ ತುಂಬಾ ಬೇಜಾರಾಯಿತು. ಯಾಕೆ ಅಂತಂದರೆ ನಾನು ತುಂಬ ಬೆಳಿಗ್ಗೆನೇ ಬೇಗನೆ ಎದ್ದು ತಿಂಡಿ ಎಲ್ಲ ಮಾಡಿಟ್ಟು ರೆಡಿಯಾಗಿ ಮಕ್ಕಳಿಗೂ ಕೂಡ ಬೇಗ ರೆಡಿ ಮಾಡಿ ಅವ್ರಿಗೂ ಸ್ವಲ್ಪ ಊಟ ಎಲ್ಲ ತಿನ್ನಿಸು ತಿನ್ನಿಸಿ ಸ್ಕೂಲ್ ಹತ್ರ ಹೋಗೋಣ ಇವತ್ತು ಹೇಗಿರುತ್ತೆ, ಎಲ್ಲರೂ ಕೂಡ ಒಂದೊಂದು ಡಿಶ್ನ ಮಾಡ್ತಾರೆ, ಎಲ್ಲನೂ ಕೂಡ ನಿಮ್ಮ ಜೊತೆ share ಮಾಡೋಣ, ಹೇಗೆ ಮಾಡ್ತಾರೆ ಈ ಕಡೆ ಸೈಡೆಲ್ಲ ಯಾವ ರೀತಿಯಾಗಿ ಮಾಡ್ತಾರೆ ಅಂದರೆ ಫಾದರ್ಸ್ಗಳು ಮಾತ್ರ ಮಾಡೋದು, ವಿತೌಟ್ ಫೈಯರ್ ಕುಕ್ಕಿಂಗ್ ಅಂತ ಹೇಳಿದರು. ನನ್ನ ಹಸ್ಬೆಂಡು ಕೂಡ ಯಾವ ರೀತಿಯಾಗಿ ಕುಕ್ ಮಾಡ್ತಾರೆ ಅಲ್ಲಿ ಹೇಗೆಲ್ಲ ಇರುತ್ತೆ ಅಂತ ಒಂಥರ ಎಕ್ಸೈಟ್ಮೆಂಟಲ್ಲಿ ಹೋಗಿದ್ದೆ. ಲಾಸ್ಟ್ ಟೈಮು ಕೂಡ ಕರೆದಿದ್ರು, ಈ ಥರ ಆಪರ್ಚುನಿಟಿ ಇತ್ತು, ಆದರೆ ಹೋಗಿರಲಿಲ್ಲ, ನಾವು ಏನು ಮಾಡಿರಲಿಲ್ಲ. ಇದು ಸೇಮ್ ಇದೇ ಥರನೇ ನನ್ನ ಹಸ್ಬೆಂಡು ಹೋಗಿ ಅಲ್ಲಿ ಅದೆಲ್ಲ ಮಾಡೋದಕ್ಕೆ ಸ್ವಲ್ಪ ಮುಜುಗರ ಪಟ್ಕೊತಾ ಇದ್ರು, ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ. ಈ ಸರಿನೂ ಅದೇ ಥರ ಹೇಳ್ತಿದ್ರು, ನಾನೇ ಫೋರ್ಸ್ ಮಾಡಿಲ್ಲ, ಚೆನ್ನಾಗಿರುತ್ತೆ, ಪ್ರೈಸ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಪಾರ್ಟಿಸಿಪೇಟ್ ಮಾಡು ನೀನು, ಚೆನ್ನಾಗಿರುತ್ತೆ, ಅಪ್ಪಗೂ ಖುಷಿ ಆಗುತ್ತೆ ಅಂತ ಹೇಳಿ ಬಲವಂತ ಮಾಡಿ ಒಪ್ಸಿದ್ದೆ ಬಲವಂತ ಮಾಡಿ ಒಪ್ಸಿದ್ದೆ. ಆದರೆ ನೋಡಿದ್ರಲ್ಲಿ ಹೋದ್ಮೇಲೆ ಏನಾಯ್ತು ಗೊತ್ತಾ, ತುಂಬಾ ಬೇಜಾರಾಯಿತು, ಒಂಥರ ಶಾಕ್ ಅನಿಸ್ಬಿಡ್ತು. ಹೋದ್ಸಲಿ ಹೋಗಿದ್ರೆ ನಮಗೆ ಗೊತ್ತಾಗ್ಬಿಡ್ತಾಯಿತ್ತು ಯಾವ ಥರ ಅಂತ. ಈ ಸರಿನೇ ಫಸ್ಟ್ ಟೈಮ್ ಹೋಗಿದ್ದಲ್ಲ, ಸರಿ ಅಷ್ಟಾಗಿ ಗೊತ್ತಿರಲಿಲ್ಲ ನಮಗೆ ಏನು ಎತ್ತ ಹೇಗೆ ಅಂತ. ಎಲ್ಲ ಇರುತ್ತೆ, ನಾವು ಕೂಡ ಹೋಗ್ಬೋದು ಅಂತೇಳಿ ಎಲ್ಲ ರೆಡಿಯಾಗಿ ಹೋದ್ವಿ. ಅಲ್ಲಿ ಹೋದ್ಮೇಲೆ ನೋಡಿದ್ರೆ ಅಲ್ಲಿ ಮೇಡಮ್ಗಳೆಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗ್ತಾಯಿದ್ರು ಒಳಗಡೆ. ಸರಿ ಅಂತ ಹೋದ್ವಿ. ಅಪ್ಪನ ಕರ್ಗ ಕ ಅಪ್ಪು ಇದ್ನಲ್ಲ, ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು, ಒಂದು ಐದು ಹತ್ತು ನಿಮಿಷ ಲೇಟ್ ಆಗಿಬಿಟ್ಟಿತ್ತು. ಲೇಟ್ ಆಗಿದ್ದರಿಂದ ಅಪ್ಪು ಬೇಗ ಬೇಗ ಬಾ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗೋದಕ್ಕೆ ಬಂದರು. ಅವಾಗ ಹೇಳಿದ್ರು, ಪಪ್ಪ ಮಾತ್ರ ಅಲೌಡು, ಅಮ್ಮಂದಿರಿಗೆ ಅಲೌಡ್ ಇಲ್ಲ, ನೀವು ಒಳಗಡೆ ಬರೋಂಗಿಲ್ಲ, ಬರೀ ಫಾದರ್ಸ್ ಮಾತ್ರ ಬರೋದು ಇದು ಕಾಂಪಿಟೇಷನ್ಗೆ, ನೀವು ಬರೋಂಗಿಲ್ಲ ಅಂತ ಹೇಳ್ಬಿಟ್ರು. ನನಗೆ ಅಲ್ಲೇ ಫುಲ್ಲು ಒಂಥರ ಬೇಜಾರಾಗೋಯ್ತು, ಏನಪ್ಪ ಹಿಂಗೆ ಹೇಳ್ತವ್ರಲ್ಲ ಅಂತ. ಅವ್ರ ಪಪ್ಪನಿಗೂ ಕೂಡ ಬೇಜಾರಾಯಿತು, ಒಂಥರ ಬಿಡ್ತಾರೆ ಎಲ್ಲರೂ ಒಳಗಡೆನೆ. ಏನಾದರೂ ಗೊತ್ತಾಗಿಲ್ಲ ಅಂದರೆ ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಮಾಡಿಬಿಡೋಣ ಅನ್ನೋ ಇದ್ರಲ್ಲಿ ಹೋಗಿದ್ರು. ಅಲ್ಲಿ ಅಮ್ಮಂದರು ಅಲೌಡ್ ಇಲ್ಲ ಅಂತ ಕೇಳಿ ಅವ್ರಿಗೂ ಸ್ವಲ್ಪ ಬೇಜಾರಾಯಿತು, ಹೇಗೆ ಮಾಡೋದು ಏನು ಅಂತ ಸ್ವಲ್ಪ ಟೆನ್ಷನಲ್ಲಿದ್ದರು ಅವರು ಕೂಡ. ಇನ್ನೇನು ಮಾಡೋಕ್ಕಾಗುತ್ತೆ, ಅಲ್ಲೇ ಎಷ್ಟೊತ್ತು ಗಂಟೆ ವೆಯ್ಟ್ ಮಾಡೋಕ್ಕಾಗುತ್ತೆ, ಒನ್ ಅವರ್ ಎರಡು ಅವರ್ ಮೇಲೆ ಆಗುತ್ತೇನೋ ಅಂತೇಳಿ ನಾನು ವಾಪಸ್ ಬಂದೆ. ಚೆರಿನೂ ಕೂಡ ತುಂಬಾ ಅಳ್ತಾಯಿದ್ಲು, ಪಪ್ಪನ ಹತ್ರ ಹೋಗ್ತೀನಿ ಪಪ್ಪನ ಹತ್ರ ಹೋಗ್ತೀನಿ ಅಂತೇಳಿ. ಅವಳನ್ನೂ ಕೂಡ ಅಲ್ಲೇ ಬಿಟ್ಟು ಬಂದುಬಿಟ್ರೆ ಆಮೇಲೆ ಅಲ್ಲೆಲ್ಲ ರಜೆ ಮಾಡ್ತಾ ಇರ್ತಾಳೆ, ಅಳ್ತಾಳೆ. ಆಮೇಲೆ ನಾನು ಬಂದಮೇಲೆ ಅಮ್ಮ ಬೇಕಂತೇಳಿ ಅಳ್ತಿರ್ತಾಳೆ, ಅಡುಗೆ ಎಲ್ಲ ಮಾಡೋದಕ್ಕೆ ಬಿಡೋದಿಲ್ಲ ಆಮೇಲೆ ಅಂದ್ಬಿಟ್ಟು ಅವಳನ್ನೂ ಕೂಡ ಕರ್ಕೊಬಂದ್ಬಿಟ್ಟೆ. ಮನೆವರೆಗೂ ಬರೋ ಮನೆಗೆ ಬರೋವರೆಗೂ ಕೂಡ ಹತ್ಕೊಂಡು ಹತ್ಕೊಂಡೇ ಬಂದಳು. ಬಂದು ಬರ್ತಿದ್ದಂಗೆ ಅವಳನ್ನ ಸಮಾಧಾನ ಮಾಡ್ತಿದ್ದೆ, ಅಷ್ಟರಲ್ಲಾಗಲೇ ಮಲ್ಕೊಬಿಟ್ಲು. ತೋರಿಸ್ತೀನಿ ನಿಮಗೆ. ಇನ್ನೂ ಮಲಗಿಲ್ಲ, ಒಂದು ಅರ್ಧ ಗಂಟೆ ಮೇಲೆ ಆಯಿತು ಅವಳು ಮಲಗಿ. ಇನ್ನೂ ತಿಂಡಿನೂ ತಿಂದಿಲ್ಲ. ನಾನು ಕೂಡ ಹಾಗೆ ಅವಳನ್ನ ಮಲಗಿಸಿ ಫೋನ್ ನೋಡ್ಕೋತಾ ಕೂತ್ಬಿಟ್ಟೆ, ಇನ್ನೂ ತಿಂಡಿ ಕೂಡ ಮಾಡಿಲ್ಲ. ಸ್ವಲ್ಪ ಬೇಜಾರಾಯಿತು ಅಲ್ಲೆಲ್ಲ ಯಾವ ರೀತಿಯಾಗಿ ಮಾಡ್ತಾರೆ ಕುಕ್ಕಿಂಗು. ಆಮೇಲೆ ಒಂದು ಅಪ್ಪುದು ಡ್ಯಾನ್ಸ್ ಪ್ರೋಗ್ರಾಮು ಕೂಡ ಇತ್ತು, ಎಲ್ಲ ಮಿಸ್ ಆಯಿತು ನನಗೆ. ಹೋಗಲಿ, ವೀಡಿಯೋ ಎಲ್ಲ ಮಾಡಿ ಹಾಕ್ತಾರೆ, ಫೋನ್ಗೆ ಕಳಿಸ್ತಾರೆ, ಆವಾಗ ನೋಡ್ಕೊತೀನಿ ಅಷ್ಟೇ. ನೋಡ್ತೀನಿ, ಹಾಗಾದರೆ ಏನಾದರೂ ಚೆನ್ನಾಗಿ ವೀಡಿಯೋ ಎಲ್ಲ ಮಾಡಿ ಕಳಿಸಿದರೆ ಇದು ವೀಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಬೇಜಾರಾಯಿತು, ಹೀಗಿತ್ತು ಇವತ್ತು ಸ್ಕೂಲು ಫಂಕ್ಷನ್ನು. ಸರಿ, ಬಂದ ಮೇಲೆ ಕೇಳ್ಬಿಟ್ಟು ಕೇಳಿ ನಿಮ್ಮ ಜೊತೆನೇ ಮಾತಾಡಿಸ್ತೀನಿ ಬಂದ ಮೇಲೆ ಯಾವ ಥರ ಇತ್ತು ಫಂಕ್ಷನ್ನು, ಏನು ವಿನ್ ಆದ್ರಾ ಇಲ್ವಾ ಅಂತ ನಿಮಗೆ ತಿಳಿಸ್ತೀನಿ ಬಂದ ಮೇಲೆ ಅವರು ಕೂಡ. ಸರಿ, ಕಂಟಿನ್ಯೂ ಮಾಡ್ತೀನಿ.
ಇದು ಮಾಡಕ್ಕೆ.
ಇರು, ಬಾಗ್ಲಚ್ಚಪ್ಪು.
ಆಮೇಲೆ ನೋಡಿ.
ಪ್ರೈಸ್ ಗೆದ್ರಾ?
ಏ ಫ್ರೈ ತರ್ತೀನಿ ಇರೋಣ.
ನಿಜ ಪ್ರೈಸ್ ಮತ್ತೆ?
ಹಾ.
ಪ್ರಾಮಿಸ್?
ಕಣ್ಮುಚ್ಕೊಂಡಿರೋ ಬರ್ತೀನಿ.
ನಿಜ ಹೇಳು, ಪ್ರೈಸ್ ಬರ್ತಾ ಇಲ್ವಾ?
ಬತ್ತು ಆದ್ರೆ ಕಣ್ಮುಚ್ಕೊಂಡಿರೋ.
ಇರು.
ಕಣ್ಮುಚ್
ಪ್ರೈಸ್ ಬತ್ತೆ ಅವಳು ಫಸ್ಟು.
ಮತ್ತೆ
ಕಣ್ಮುಚ್ಕೊಂಡಿರೋನು.
ನಿನ್ಗ ಪಪ್ಪನ್ಗ
ನನಗೆ
ಫಸ್ಟ ಸೆಕೆಂಡಾ?
ಆಮೇಲೆ ಗೊತ್ತಾಯ್ತಿದೇನು,
ಫಸ್ಟ್ ಸೆಕೆಂಡ್
ಹ್ಞೂ
ಆಮೇಲೆ ಗೊತ್ತಾಯ್ತಿದೇನು.
ಫಸ್ಟ್ ಕೊಟ್ಟು ಅದ್ರಲ್ಲಿ ನಿನ್ ಕಣ್ಮುಚ್ಕೊಂಡಿರೋ.
ನಾನು ಕಣ್ಮುಚ್ಕೊಂಡ ತೆಗಿಯಲ್ಲ. ಹಾಂ ಸರಿ, ಕಣ್ಮುಚ್ಕೋತೀನಿ.
ಸರ್ಪ್ರೈಸ್ ಅಮ್ಮ ಕಣ್ಮುಡಿ.
ತೆಗಿಲ್ಲ ತೆಗಿಲ್ಲ.
ಹಾ,
ವಾವ್, ಎಲ್ಲಿ ಫಸ್ಟ್ ಪ್ರೈಸು?
ಈ ಪ್ರೈಸ್ ಏನ
ನಿಜ ಅಷ್ಟು ಚೆನ್ನಾಗಿ ಮಾಡಿದ?
ಚೆನ್ನಾಗಿ ಮಾಡಿದ್ದ.
ಟೇಸ್ಟ್ ಮಾಡಿದ್ರ ಎಲ್ಲರೂ? ಮತ್ತೆ ಹೋಗಲೇ ಹೋಗಲೇ ನಾನು ಮಾಡೋದೇ ಇಲ್ಲ ಏನೋ ಅಂತ ಇದೆ. ವಾ, ನೋಡ್ದೆ ನಾನು ಬಲವಂತ ಮಾಡಿ ಅಡುಗೆ ಮಾಡಿಸಿದ್ಕು ಪ್ರೈಸ್ ಬಂತು. ವಾ ಸೂಪರ್. ಅದು ಫಸ್ಟ್ ಪ್ರೈಸು, ಅದರಲ್ಲೂ ಫಸ್ಟ್ ಪ್ಲೇಸ್. ಉಲ್ಟಾ ಕಾಣಿಸ್ತಾ ಇದೆ ಅಪ್ಪು. ಬೈಲೆ ಬೈಲೆ. ನೀನು ಪಾಪ ಸೇರಿ ಪ್ರೈಸ್ ತಗೊಬಂದ್ಬಿಟ್ರಾ? Father's Day celebration two thousand twenty four. ಆದ್ರೂ ನನಗೆ ಇನ್ನೂ ಡೌಟ್ ಬರ್ತದೆ, ನಿಜ ಅಡುಗೆ ಮಾಡೋದಕ್ಕೆ ಕೊಟ್ರ ಅಪ್ಪು ಡ್ಯಾನ್ಸ್ ಕೊಟ್ರ? ನಿಜ ಪ್ರೈಸ್ ಬತ್ತಾ?
ಅದು ಏನದು ಇಟ್
ನನಗೆ ನನಗೆ ಇನ್ನೂ ನಂಬಕ್ಕೆ ಆಯ್ತಲ್ಲ ಪ್ರೈಸ್ ಬತ್ತು ಅಂತ.
ಹ್ಞೂ ಅದು ಕಾಸು ಕೊಡ್ತಂದು ಅಂಗಡಿಲಿ ನಾವು.
ಮತ್ತೆ ಯಾಕೆ ಪ್ರೈಸ್ ಬಂದಿದ್ರೆ ಹಿಂಗೆ ಮುಖ ಊದಿಸ್ಕೊಂಡು ಹಿಂಗೆ ಈಗಲೂ ಇಷ್ಟ ಆಯ್ತಲ್ವ ನಿನ್ಗೆ ಹೋಗಲ್ಲ ಅಡುಗೆ ಮಾಡೋಕ್ಕೆ?
ನಾಚಿಕೆ ಆಯ್ತಿದೆ ಹಂಗೆ ಮುಂದೆ ಎಲ್ಲರ ಮುಂದೆ ಮಾಡಕ್ಕೆ ಗೂಬೆ.
ಎಲ್ಲರೂ ಏನ್ ನೀನೇ ಒಬ್ಬನೇ ಮಾಡ್ತಾ ಇದ್ದಾ?
ಹ್ಞೂ ಇನ್ನೂ ಜಾಸ್ತಿ ತುಂಬ ಜನ ಇಲ್ಲ,
ಹಾಂ, ಮತ್ತೆ ಬರೀ ಗಂಡಸ್ರ ತಾನೇ ಇದ್ದಿದ್ದು ಅಲ್ಲೂ. ಅದು ಅಮ್ಮಂದಿರ್ಗ ಅಲೌಡೇ ಇರಲಿಲ್ಲ ಒಳಗಡೆ.
ಒಂದು ನಲ್ವತ್ತು ಜನ ಇದ್ರು, ಒಂದು ಇಪ್ಪತ್ತು ಮೂವತ್ತು ಜನ, ಮೂವತ್ತು ಜನ ಏನೋ ಇದ್ರು.
ಇನ್ನೇನಾರ ಇನ್ನೇನಾದರೂ ಏನೇ ಸರಿ ಎಕ್ಸ್ಪೀರಿಯನ್ಸ್ ಹೇಳಿ ಇವಾಗ.
ನಾಚಿಕೆ ಆಯ್ತಾಯ್ತು, ಖುಷಿ ಆಯ್ತಾಯ್ತು.
ಸರಿ, ಇದು ಇದೆಲ್ಲ ಎಲ್ಲ ಯಾರಿಗಾದ್ರೂ ಕೊಟ್ಬಿಟ್ಟು ಬರ್ಬೇಕು ತಾನೆ, ತಿನ್ಕೊಳ್ರಿ ಅಂತ ಖಾಲಿ ಮಾಡ್ಬಿಟ್ಟು ಯಾರಿಗಾದ್ರೂ ಕೊ ಎಲ್ಲರಿಗೂ ಕೊಟ್ಬಿಟ್ಟು ಖಾಲಿ ಮಾಡ್ಕೊ ಬರ್ಬೇಕು ತಾನೆ.
ಬರ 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 ಬೇರೆ ಬೇರೆ ಬರ ಬೇರೆ ಬರ.
ವಾಪಸ್ ನಮಗೆ ಮನೆಗೆ ಕೊಟ್ಬಿಟ್ಟವ್ರೆ. ಚಿಕ್ಕ ಇರಪ್ಪ ಮಾತಾಡ, ಚಿಕ್ಕ ಚಿಕ್ಕ ಪ್ಲೇಟ್ ಕೊಟ್ಟಿದ್ನಲ್ಲ ಅದ್ರಲ್ಲಿ ಹಾಕ್ಬಿಟ್ಟು ಎಲ್ಲರಿಗೂ ಕೊಟ್ಬಿಡ್ಬೇಕು ತಾನೆ. ಆದರೂ ಖುಷಿ ಆಯಿತು ಫಸ್ಟ್ ಪ್ರೈಸ್ ಬಂದಿದ್ದು. ಈ ಕಡೆ ಗುಜರಾತಲ್ಲೆಲ್ಲ ಈ ಕ ನಮ್ಮ ಥರ ಸೌತ್ ಇಂಡಿಯನ್ ಡಿಶಸ್ನ ಇಷ್ಟಪಡ್ತಾರೋ ಇಲ್ವೋ ಅಂದ್ಕೊಂಡಿದ್ದೆ, ಇಷ್ಟಪಟ್ಟಿದ್ದಾರೆ ಎಲ್ಲ.
ಅದು
ಹ್ಞೂ ಚೆನ್ನಾಗಿ ಮಾಡಿದ್ವಿ.
ನಾನು ಹೇಳ್ಕೊಟ್ಟಿದಂಗೆ ಮಾಡಿ ಮಾಡಿದ್ದೆ ಚೆನ್ನಾಗೇ.
ಪಾಪ ಏರಿ ಕಡೆಯಲ್ಲಿ ಏರಿ ಬರದೆ.
ಇಲ್ಲ, ನಿಜ ಟೇಸ್ಟ್ ಚೆನ್ನಾಗೈತೆ. ಎಷ್ಟು ಜನ ಇದ್ದಿದ್ದು ನೀವು?
ಪಾಪ ಏರಿ ಕಡೆಯಲ್ಲಿ ಅಲ್ಲಿ ಪಪ್ಪ ಅಡುಗೆ ಮಾಡ್ತಾ ಇದ್ರಲ್ಲ, ಅವಾಗ ಪಪ್ಪ ಹಿಂಗೆ ಕವರ್ ಹಿಂಗೆ ಟೋಪಿ ಹಾಕೊಂಡು, ಅವಾಗ ಟೋಪ್ ಟೋಪಿ ಹಾಕೊಂಡು ಅವಾಗ ಅಡುಗೆ ಮಾಡ್ತಾ ಇದ್ರ.
ಹೋಗ್ನಾ?
ನೋಡ್ದಾ, ಅವನಿಗೆ ಎಷ್ಟು ಖುಷಿ ಆಯ್ತಾ ಅದೆಂತ, ಹೋಗಲೆ ಹೋಗಲೆ ಅಂತ ಇದ್ದ. ನಾನಿಲ್ಲಿ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ, ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹೇಳಿ. ಡ್ಯಾನ್ಸ್ ಮಾತ್ರ ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ನನ್ನ ಮಗ ಸ್ವಲ್ಪ ಹೈಟ್ ಇದ್ದಾನೆ ಅಂತ ಹೇಳಿ ಹಿಂದೆ ನಿಲ್ಲಿಸಿದ್ದಾರೆ, ನೋಡ್ತಾ ಇರ್ಬೋದು. ಡ್ಯಾನ್ಸ್ ಚೆನ್ನಾಗಿ ಆಡ್ತಿದ್ದಾನೆ. ಮನೆಯಲ್ಲಿ ಆಡು ಅಂತ ಕೇಳ್ತಿದ್ದಾಗ ಒಂದು ಸರಿ ಕೂಡ ಆಡಿ ತೋರಿಸಿಲ್ಲ ಅವನು. ಸ್ಟೇಜ್ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಆಡ್ತಿದ್ದಾನೆ ಅಂದರೆ ನಾನು ಹೋಗಬೇಕಿತ್ತು ಅಂತ ತುಂಬ ಅನಿಸ್ತಾಯಿತ್ತು. ಮತ್ತು ಈಗ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗ್ದಿದ್ದಾದಮೇಲೆ ಇವರಿಗೆ ಕುಕ್ಕಿಂಗ್ ಆ್ಯಕ್ಟಿವಿಟೀಸ್ನ ಮಾಡಿಸ್ತಿದ್ದಾರೆ. ಫಾದರ್ಸ್ ಜೊತೆ ಅವ್ರವ್ರ ಮಕ್ಳುಗಳನ್ನು ಕೂಡ ನಿಲ್ಲಿಸಿ ಪಕ್ಕದಲ್ಲೇ ಅಡುಗೆನ ಮಾಡಿಸಿದ್ದಾರೆ. ವಿತೌಟ್ ಫೈಯರ್ ಆಗಿರೋದ್ರಿಂದ ಬೇಗನೆ ಒಂದು ಅರ್ಧ ಗಂಟೆ ನಲ್ವತ್ತು ನಿಮಿಷ ಟೈಮ್ ಕೊಟ್ಟಿದ್ರಂತೆ, ಅಷ್ಟರಲ್ಲಿ ಮಾಡಿ ಮುಗಿಸ್ಬೇಕಂತೇಳಿ ಅದಕ್ಕಿಂತ ಮುಂಚೆನೇ ಮಾಡಿದ್ದಾರೆ ಇವರು. ಆದರೂ ನಿಜ ಹೇಳ್ತೀನಿ, ಪ್ರೈಸ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅದರಲ್ಲೂ ಫಸ್ಟ್ ಪ್ರೈಸ್ ಬಂದಿದೆ, ನನಗೆ ತುಂಬಾ ಖುಷಿ ಆಯಿತು. ಅಂದರೆ ಟೋಟಲ್ಲು ಮೂವತ್ತ್ನಾಲ್ಕು ಜನ ಏನೋ ಪಾರ್ಟಿಸಿಪೇಟ್ ಮಾಡಿದ್ರಂತೆ, ಅದರಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡಿದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ like, share, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ vlog ಜೊತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ. ಸರ್ವೇ ಜನ ಸುಖಿನೋ ಭವತು.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. ಮಾಡಿ, share ಮಾಡಿ, ಚೆಕ್ ಮಾಡಿ. ಬಾಯ್.